ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಟಾಪ್ 50 ಹೆಣ್ಣು ಮಗುವಿನ S letters ಮಾಡರ್ನ್ ಹೆಸರುಗಳು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಸಾನ್ನಿಧ್ಯ, ಅರ್ಥ ದೇವರ ವಾಸಸ್ಥಳ. ಸಾನಿಕ ಒಳ್ಳೆಯದು. ಸನಿಷ ಅತ್ಯಂತ ಸುಂದರ ಅಥವಾ ಅದ್ಭುತ ಎನ್ನುವ ಅರ್ಥವನ್ನು ಕೊಡುತ್ತದೆ. ಸಾಂಗವಿ ಲಕ್ಷ್ಮೀದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸಮುನ್ನತಿ ಸಮೃದ್ಧಿ. ಸಂವೃತ ಮರೆಮಾಚಲಾದ ಅಥವಾ ಮುಚ್ಚಿಡಲಾದ. ಸಂಯುಕ್ತ ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಸಂಚಲ ಸಂಚಲ ಅರ್ಥ ನೀರು. ಸಂವಿಧ ನೇರ ಅಥವಾ ಮುನ್ನಡೆ. ಸಂಚಾಲಿ ಅರ್ಥ ಚಳುವಳಿ. ಸಂಚಯ ಒಂದು ಸಂಗ್ರಹ. ಸಂಪ್ರದ ಅರ್ಥ ಸಂಪ್ರದಾಯ. ಸಜಿತ ಅಲಂಕರಿಸಲ್ಪಟ್ಟ ಅಥವಾ ಭದ್ರಪಡಿಸಲಾದ. ಸಲೀಲ ಸಲೀಲ ಅರ್ಥ ನೀರು. ಸಲೋನಿಯ ಶಾಂತಿ. ಸಮಾನಿ ಅರ್ಥ ಶಾಂತಗೊಳಿಸು. ಸಮಿಧ ಅರ್ಥ ಅಗ್ನಿಯಂತೆ ಪವಿತ್ರವಾದದ್ದು. ಸಮೀಸ ಪ್ರೀತಿ. ಸಂಪ್ರತೀಕ್ಷ ನಿರೀಕ್ಷೆ ಅಥವಾ ಭರವಸೆ ಎನ್ನುವ ಅರ್ಥ ಕೊಡುತ್ತದೆ. ಸಂಧ್ಯಾ ಮುಸ್ಸಂಜೆ. ಸಂದೀಪ್ತ ಶಿವನ ಆರಾಧಕ ಅಥವಾ ಸ್ವಯಂ ಭರವಸೆ. ಸಂಹಿತ ಒಂದು ಸಂಕಲನ. ಸನೀತಿ ನ್ಯಾಯಯುತವಾದ. ಸಾರ ಅಮೂಲ್ಯ ಅತ್ಯಮೂಲ್ಯವಾದದ್ದು. ಸಾರಿಕಾ ಬೆಳಿಗ್ಗೆ ಮುಂಜಾನೆ.
ಸಾಂಗತ್ಯ ಜೊತೆಯಾಗಿರುವುದು ಅಥವಾ ಸ್ನೇಹಿತೆ. ಸಾತ್ವಿಕ ದುರ್ಗಾದೇವಿಯ ಹೆಸರು ಮತ್ತು ಶಾಂತ ಸ್ವಭಾವ. ಸಾವಿ ಲಕ್ಷ್ಮೀದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು ಮತ್ತು ಸೂರ್ಯನ ಅರ್ಥವನ್ನು ಕೊಡುತ್ತದೆ. ಸಾಧನ ದೀರ್ಘ ಅಭ್ಯಾಸ, ಅಧ್ಯಯನ. ಸಾಧ್ವಿ ಧಾರ್ಮಿಕ ಮಹಿಳೆ ಅಥವಾ ವಿನಯಶೀಲ. ಸಾಗರಿಕ ಸಾಗರದಲ್ಲಿ ಹುಟ್ಟಿದವಳು. ಸಚಿಕ ಸೊಗಸಾದ, ಪ್ರತಿಭಾವಂತ. ಸದ್ಗತಿ ವಿಮೋಚನೆ. ಸದಿತ ಪೂರ್ಣಗೊಳಿಸುವುದು. ಸಾದರಿ ನಾಯಕ, ಮುಖ್ಯ ಮತ್ತು ವಿಜಯಶಾಲಿ. ಸಾದ್ವಿಕ. ಸದ್ವಿತ ಸಂಯೋಜನೆ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.